ಸೊ ನೀವು ಧಾರವಾಡದ ಹುಡುಗ ಆಗಿರೋದ್ರಿಂದ ನಿಮ್ಮ ಫ್ಯಾನ್ಸು, ಧಾರವಾಡ ಫ್ಯಾನ್ಸ್ ತುಂಬ ಜಾಸ್ತಿನೇ ಇರ್ತಾರಲ್ವ?
ಹ್ಞೂ
ಸೊ ಅದು ಧಾರವಾಡ ಸ್ಟೈಲಲ್ಲಿ ಸ್ವಲ್ಪ ಮಾತಾಡೋಣ ಅಂತ.
ಹಾಂ ಹಾಂ ಖಂಡಿತ.
ಸೊ ಹಾಂ.
ಬಟ್ ಇದಕ್ಕಿಂತ ಮುಂಚೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಬೆಂಗಳೂರಲ್ಲಿ ನಾವು ಸೆಟ್ಲ್ ಆಗಿ ನಾವು ಸ್ಕೂಲ್ಗೆ ಓದ್ಬೇಕು ಸ್ಕೂಲಲ್ಲಿ ಓದ್ಬೇಕಾರೆ ಊರಿಗೆ ಹೋದಾಗ ಎಲ್ಲರೂ ನನ್ನ ಕೂರಿಸ್ಕೊಂಡು ಬೆಂಗಳೂರು ಭಾಷೆ, ಬೆಂಗಳೂರು ಸ್ಲ್ಯಾಂಗಲ್ಲಿ ಮಾತಾಡು ಅಂತ ಕೇಳೋರು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಯಾಕಂದರೆ ಟಿ ವಿ ಮೀಡಿಯಾ ಎಲ್ಲ ಅವಾಗ ಅಷ್ಟು ಫಾಸ್ಟ್ ಫಾರ್ವರ್ಡ್ ಇರಲಿಲ್ಲ.
ಹ್ಞೂ ಹ್ಞೂ. ಫಾಸ್ಟ್ ಇರಲಿಲ್ಲ.
ಸೊ ನನ್ನ ಮಾತು ಬೆಂಗಳೂರು ಭಾಷೆ ಕೇಳಬೇಕು, ಚಂದ ಮಾತಾಡು ಮಾತಾಡು ಅಂತ ಊರೆಲ್ಲ ಕೂರಿಸ್ಕೊಂಡು ನಮ್ಮ ಹತ್ರ ಕೇಳೋರು.
ಹ್ಞೂ ಹ್ಞೂ. ಓಕೆ.
ಬಟ್ ಇವಾಗ ಹೆಂಗಾಗಿದೆ ಅಂದರೆ ಉತ್ತರ ಕನ್ನಡ ಭಾಷೆ ಮಾತಾಡಿ ಅಂತ ಹೇಳ್ತಾರೆ.
<laughs> ಹಾಂ, ಹೌದು.
ನಮ್ಮ ಮನೇಲೆಲ್ಲ ಹಾಗೆ ಮಾತಾಡ್ತಾರೆ. ನಾನು ಕೂಡ ಸಮ್ಟೈಮ್ಸ್ ಹಾಗೆ ಮಾತಾಡ್ತೀನಿ. ಊರ ಕಡೆ ಹೋದರೆ ಹಾಗೆ ಮಾತಾಡ್ತೀವಿ.
ಹ್ಞೂ ಹ್ಞೂ.
ಆದರೆ ಬೆಂಗಳೂರಲ್ಲಿ ಇದ್ದಾಗ ಬೆಂಗಳೂರು ಭಾಷೆ ಏನಿದೆ ಅಥವಾ ಸ್ಲ್ಯಾಂಗ್ ಏನಿದೆ, ಹಾಂ
because ಇಲ್ಲಿ ಲ್ಯಾಂಗ್ವೇಜ್ ಅಷ್ಟು ಗೊತ್ತಿರಲ್ಲ. ಧಾರವಾಡ ಅಂದರೆ ಸ್ಪೆಷಲಾಗಿ ನೋಡ್ತಾರೆ, ಯಾವ ಲ್ಯಾಂಗ್ವೇಜ್ ಮಾತಾಡ್, ಮತ್ತು ಅವ್ರು ಮಾತಾಡೋದು ಸ್ವಲ್ಪ ಖಡಕ್ಕಾಗಿ ರಗಡ.
ಹೌದು, ಖಡಕ್ಕಾಗಿರುತ್ತೆ. ಯಾಕಂದರೆ ಇಲ್ಲಿ ಇವಾಗ ನಮ್ಮೂರ ಕಡೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಅದನ್ನ ಈಸಿಯಾಗಿ ತೊಗೊಂತಾರೆ.
<laughs> ಹೌದು, ಎಕ್ಸಾಕ್ಟ್ಲಿ.
ಅದೇ ಇಲ್ಲಿ ಜನ ಕೇಳಿದಾಗ ನನ್ನ ಫ್ರೆಂಡೇ ಹೊಡೆದ್ಬಿಟ್ಟಿದ್ದಾರೆ, ನನ್ನ ಕಸಿನ್ಗೆ ಹೊಡೆದಿದ್ದಾನೆ.
<laughs> ಓಕೆ.
ಸೊ ಆ ಥರ ಎಲ್ಲ ಮಿಸ್ಟೇಕನ್ ಆಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ.
ಸೊ ಸ್ಲ್ಯಾಂಗಿಂದ ಏನಂತಾರೆ, ಏನು ಹೇಳಕ್ಕೆ ಹೋಗ್ತಿದೀವಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ.
ಅವ್ರು ಆ್ಯಕ್ಚುಲಿ ಆ ಥರ ವರ್ಡ್ಸ್ ಯೂಸ್ ಮಾಡಿದ್ರೆ ಇನ್ನೂ ಹತ್ರ ಆಗುತ್ತೆ, ಬಾಂಧವ್ಯ ತುಂಬ ಹತ್ರ ಆಗುತ್ತೆ.
ಹಾಂ ಹೌದು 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 ಹೌದೌದು. ನಮ್ಮ ಊರಲ್ಲಿ ಇವಾಗ ಎಕ್ಸಾಂಪಲ್ ನಮ್ಮ ತಾಯಿ ಹೊರಗಡೆ ಇದ್ದಾರೆ, ನಮ್ಮ ಫ್ರೆಂಡ್ ಬಂದಿದ್ದಾನೆ ಮನೆಗೆ, ನಮ್ಮ ತಾಯಿ ಹತ್ರನೇ ಕೇಳ್ತಾನೆ, ಇದಿಲ್ರಿ ಅವ, ಕರೀರಿ ಅವನು ಹೊರಗೆ, ಹಂಗೆ ಹಂಗೆ ಹೇಳ್ತಾರೆ.
ಹ್ಞೂ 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 ಹ್ಞೂ. ಮಾತಾಡಿ ಮಾತಾಡಿ, ಇದೇ ಲ್ಯಾಂಗ್ವೇಜ್ ಇದೇ ಲ್ಯಾಂಗ್ವೇಜ್.
ಓ ಖಂಡಿತ ಮಾತು.
ಓಕೆ. ಸೊ ಈಗ ಏನಂದರೆ ನಾವು ಇಂಡಸ್ಟ್ರಿ ಬರೋಕ್ಕೆ, ನಾವು ಊರಲ್ಲಿದ್ದಾಗ, ಊರಲ್ಲಿ ನಾನು ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ತೀನಿ ಅಂತಂದರೆ ಏನಾಗುತ್ತೆ, ಏನು ಕೆಲಸ ಮಾಡ್ತೀನಿ ಅಂತ ಫಸ್ಟ್ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ನಾನು ಫಿಲ್ಮಲ್ಲಿ ಮಾಡ್ತೀನಿ ಅಂತಂದರೆ ಏನು ಮಾಡೋಕ್ಕೆ ಕೆಲಸ ಇಲ್ಲ, ಅದನ್ನು ಬಿಟ್ಟು ಇನ್ನೇನು ಮಾಡ್ತೀಯ?
ಇವಾಗಲೂ ಕೇಳ್ತಾರೆ ನನಗೆ, ಇದ್ಬಿಟ್ಟು ಏನು ಮಾಡ್ತಿದ್ಯಪ್ಪ ಅಂತ.
ಹೌದು.
ಇಲ್ಲ ಸರ್, ಇದನ್ನ ನಾನು ಮಾಡ್ತಿರೋದು, ಫುಲ್ ಟೈಮ್ ಇದೆ ಆ್ಯಕ್ಟ್ ಮಾಡ್ತಿರೋದು, ಆ್ಯಕ್ಟರ್ ಆ್ಯಕ್ಟರ್ ಆಗಿದ್ದೀನಿ ಅಂತ ಹೇಳಿದ್ರೆ, ಇದು ಬಿಟ್ಟು ಮತ್ತೆ ಏನು ಮಾಡ್ತೀವಿ ಅಂತ ಕೇಳೇ ಕೇಳ್ತಾರೆ.
ಹಾಂ. ಓಕೆ ಓಕೆ. ಹಾಂ, ಎಷ್ಟು ಕೊಡ್ತಾರೆ?
ಎಷ್ಟು ಕೊಡ್ತಾರೆ ಅದೆಲ್ಲ ಕಾಮನ್. ಬಟ್ ಏನಂದರೆ ಅದು it's all about upbringing, ನಿಮ್ಮ ಲೈಫಲ್ಲಿ ಇರೋ ಪ್ರಿಯಾರಿಟೀಸ್ ಅಂತ ನಾನು ಬಿಲೀವ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ವಯಸ್ಸಿಂದ ಇವಾಗ ನನ್ನ ನನ್ನ ಸ್ನೇಹಿತರು ಇದ್ದಾರೆ, ನನಗೆ ಹುಟ್ಟಿದಾಗಿಂದ ನನಗೆ ಮನಿ ಮ್ಯಾಟ್ರ್ ಆಗಿಲ್ಲ.
ಹ್ಞೂ ಹ್ಞೂ. ಹೌದು.
ನಮ್ಮಪ್ಪ ನೀಟಾಗಿ ಒಂದು ಒಳ್ಳೆ ಸ್ಕೂಲಿಗೆ ಓದಿಸಿದ್ದಾರೆ, ಮೂರು ಊಟ ಹಾಕಿದ್ದಾರೆ, ತುಂಬ ದೊಡ್ಡ ಬಂಗ್ಲೋ ಎಲ್ಲ ಶೀಟ್ ಮೇಲೆ ಇದ್ರೂ ದುಡ್ಡು ನಿಮಗೆ ಮ್ಯಾಟ್ರ್ ಆಗುತ್ತೆ, ದುಡ್ಡೇ ಲೈಫು ಅಂತ ನಮ್ಮ ತಂದೆ ಯಾವತ್ತೂ ನನಗೆ ಹೇಳ್ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಜೀವನದಲ್ಲಿ ಬದುಕಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಖುಷಿ ಖುಷಿಯಾಗಿ ಬದುಕಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ನಾನು ಯಾವಾಗಲೂ ಅದನ್ನ ಮೈಂಡಲ್ಲಿ ಇಟ್ಕೊಂಡಿರ್ತೀನಿ. ಸೊ ನನ್ನ ಅಪ್ಬ್ರಿಂಗಿಂಗ್ ಹೆಂಗಿತ್ತು ಅಂದರೆ ಡಿಫ್ರೆಂಟ್ ಆಗಿತ್ತು. ದುಡ್ಡಿಗಿಂತ ಜಾಸ್ತಿ ಸಂಬಂಧಕ್ಕೆ ಅಥವಾ ಭಾವನೆಗಳಿಗೆ ಬೆಲೆ ಕೊಡಬೇಕು ಅನ್ನೋದು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ.
ಭಾವನೆಗಳು.
ಆ ಥರ ಒಂದಾದರೆ ನನ್ನ ಸ್ನೇಹಿತರು ಕೆಲವು ಜನ ಇದ್ದಾರೆ, ಅವ್ರು ಚಿಕ್ಕ ವಯಸ್ಸಿನ ತೊಂದರೆ ನೋಡಿದ್ದಾರೆ, ಅವ್ರು ಚಿಕ್ಕ ವಯಸ್ಸಿನ ದುಡ್ಡೇ ಪಾಪ ನೋಡಿಲ್ಲ, ಅವ್ರಿಗೆ ಆಗಿರೋಂಥ ಎಕ್ಸ್ಪೀರಿಯನ್ಸಸ್ ತುಂಬ ಖರಾಬಾಗಿದೆ.
ಹ್ಞೂ ಹ್ಞೂ
ಸೊ ಅವ್ರೇನು ಮಾಡ್ತಾರೆ ಅಂದರೆ ದೊಡ್ಡವರಾದ್ಮೇಲೆ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು ಅನ್ನೋದು ಮೈಂಡ್ ಸೆಟ್ ಇರುತ್ತೆ.
ಹ್ಞೂ
ಇವಾಗ ನಂಗೆ ಎಷ್ಟೋ ಜನ ಮನೆ ಕಟ್ತಿರೋದು ನೋಡಿ ನಾನು ಮನೆ ಕಟ್ಟಬೇಕು ಅಂತ ಅವ್ರು ಹೇಳ್ಬೇಕಾದ್ರೆ ನಾನು ಆ ಥರ ಹೇಳೋದೇ ಇಲ್ಲ, ಮನೆ ಕಟ್ಟಬೇಕು ಅಥವಾ ವಾಟೆವರ್ ಇದು ಲ್ಯಾಂಡ್ ತೊಗೋಬೇಕು, ಈ ಥರ ಇನ್ನೊಂದು ದುಡ್ಡು ಮಾಡಬೇಕು ಅಂತ ಹೇಳೋದೇ ಇಲ್ಲ.
ಹ್ಞೂ ಹ್ಞೂ.
Because ನನ್ನ ಪ್ರಿಯಾರಿಟಿ ಅದು ಇಲ್ವೇ ಇಲ್ಲ ಲೈಫಲ್ಲಿ.
ಹೌದು.
ಬಟ್ ಕೆಲವು ಜನಕ್ಕೆ ಅದಿದೆ. So it's all about priority.
ಹ್ಞೂ
ಊರ ಕಡೆ ಏನಾಗುತ್ತೆ ಅಂದರೆ ಹಳ್ಳಿ ಕಡೆ ಅವ್ರಿಗೆ ಪ್ರಿಯಾರಿಟೈಸ್ ಮಾಡೋದೇ ಮನಿನ, ಬದುಕಕ್ಕೆ ಬೇಕಾಗಿರೋ ದುಡ್ಡಲ್ವಾ.
ಹ್ಞೂ. ಹೌದು ಹೌದು, ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಏನು ಮಾಡ್ತಾರೆ, ಎಷ್ಟು ದುಡಿತಾ ಇದೆಯಾ, ನಿನ್ನ ಲೈಫಲ್ಲಿ ಸೆಕ್ಯೂರ್ ಆಗಿದೆಯಾ, ಏನು ಓದಿದ್ಯಾ ಅಂದರೆ ಲೈಫ್ ಸೆಟಲ್ ಮಾಡ್ಕೋಪ್ಪ, ನೀನು ಚೆನ್ನಾಗಿರ್ತೀಯ, ನಿನ್ನ ಲೈಫ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಕನ್ಸರ್ನಲ್ಲಿ ಹೇಳ್ತಾರೆ.
ಹ್ಞೂ. ಏನು ಓದಿದ್ಯಾ? <chuckles> ಹ್ಞೂ ಹ್ಞೂ.
ಬಟ್ ಕೆಲವು ಜನ ಕನ್ಸರ್ನ್ಗಿಂತ ಜಾಸ್ತಿ ಇವ್ನು ಏನು ಮಾಡ್ತಾವನೆ, ಇವನು ಎಷ್ಟು ಇವನು ಎಷ್ಟು ದುಡ್ಡು ಮಾಡ್ತಿದ್ದಾನೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಸಾಕಷ್ಟು ಜನ ಅದು ಮಾಡ್ತಾರೆ.
ರಿಪೀಟ್ ರಿಪೀಟಾಗಿ ಓದಾಗೆಲ್ಲ ಸೇಮ್. <laughs> ಯಾ, ಹೌದು.
ಸೊ ಡಿಪೆಂಡ್ಸ್, ನನ್ಗನ್ಸಂಗೆ ನೀಟಾಗಿ ಅವ್ರು ಹೇಳಿದ ಕ್ವಶನ್ಗೆ ನೀಟಾಗಿ ಉತ್ತರ ಕೊಟ್ಟರೆ ಎಲ್ಲ ಆನ್ಸರ್ ಇದೆ.
ಹ್ಞೂ. ಓಕೆ. ನಿಮ್ಮೂರಲ್ಲಿ ತುಂಬ ಇಷ್ಟ ಸ್ವೀಟ್, ಖಾರ?
ಸ್ವೀಟ್ ನನಗೆ ಧಾರವಾಡ ಪೇಡ.
ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪೇಡ ಜಾಸ್ತಿ ಅಲ್ಲಿ ಧಾರವಾಡಲ್ಲಿ.
ಹ್ಞೂ ನನಗೆ ನನ್ಗೆ ಸಖತ್ ಇಷ್ಟ ಆಗುವಂಥ ಮೂರು ಸ್ವೀಟ್ಗಳನ್ನ ಹೇಳ್ತೀನಿ.
ಹ್ಞೂ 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 ಅದು ಉಂಡೆಗಳದ್ದೇನೋ ಮಾಡ್ತಾರಲ್ವ ಊರ ಸೈಡ್?
ಧಾರವಾಡ ಪೇಡ, ಬೆಳಗಾವ್ ಆ ಉಂಡೆಗಳು ಮಾಡ್ತಾರೆ, ಆ, ಅದು ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಮನೇಲಿ ಮಾಡಿರುವಂಥ ಉಂಡೆಗಳು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿರ್ತೀರ,
ಹಾಂ, ನಾನು ಟ್ರೈ ಮಾಡಿ ಬಾಕ್ಸಲ್ಲಿ ಮಾಡಿ ಇಟ್ಬಿಡ್ತಾರೆ, ಒನ್ ಇಯರ್ಗೆ ಆಗಿಬಿಡೋಷ್ಟು.
ಮಾಡಿ ಇಟ್ಬಿಡ್ತಾರೆ. ಆ, ಪಂಚಮಿ, ನಾಗರ ಪಂಚಮಿಗೆ ಮ್, ಒಂದು ಹತ್ತು ಹದಿನೈದು ಥರದ ಹುಡುಗಿ ಉಂಡೆಗಳನ್ನ ಮಾಡ್ತಾರೆ.
ಹೌದು. ಹ್ಞೂ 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 ಹ್ಞೂ
ಆ, ಧಾರವಾಡ ಪೇಡ, ಬೆಳಗಾವ್ ಕುಂದ, ಗೋಕಾಕ್ ಕರದಂಟ್, ಇದು ನನಗೆ ಸಖತ್ ಇಷ್ಟ ಆಗುತ್ತೆ.
ಹ್ಞೂ ಹೌದು.
ಅಂದರೆ ಅಂಗಡಿಯಲ್ಲಿ ಸಿಗುವಂಥ ಸ್ವೀಟ್ಗಳಲ್ಲಿ ಇದನ್ನು ತುಂಬ ಇಷ್ಟಪಡ್ತೀನಿ. ಮನೇಲಿ ಮಾಡುವಂಥ ಸ್ವೀಟ್ಗಳಾಗಿರ್ಬೋ ಸ್ವೀಟ್ಗಳಾದರೆ ಬೇಸನ್ ಲಡ್ಡು, ಕಡಲೆ ಬೀಜದ ಉಂಡೆ ಆಗಿರ್ಬೋದು, ಆಮ್, ಕೊಬ್ಬರಿ ಉಂಡೆ ಆಗಿರ್ಬೋದು, ಕ ಏನಂತಾರೆ ಚೌಚೌ ಉಂಡೆ ಬರುತ್ತೆ, ಗುಳ್ಳಡಿಕೆ ಉಂಡೆ ಅಂತ ಬರುತ್ತೆ, ಸಾಕಷ್ಟು ಉಂಡೆಗಳು ಬರುತ್ತೆ, ಎಳ್ಳು ಉಂಡೆ ಅಂತ ಬರುತ್ತೆ.
ಹ್ಞೂ ಹೌದು. ಹ್ಞೂ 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 ಹೌದು. ಹ್ಞೂ.
ಸೊ ಅದೆಲ್ಲ ಸಖತ್ ಇಷ್ಟ ಆಗುತ್ತೆ.